ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಅಜ್ಜಿಯ ಬರ್ತಡೇಯ ಪ್ರಿಪ್ರೇಷನ್ ಇನ್ನೂ ಕೂಡ ಕಂಟಿನ್ಯೂ ಆಗಿ ನಡೀತಾ ಇದೆ. ಮೀನಾ ಕಿಚನಲ್ಲಿ ಏನೋ ಕಟ್ ಮಾಡ್ತಾ ಈ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಾ ಕುಳಿತಿರ್ತಾಳೆ. ಬಂದಂಥ ಅಜ್ಜಿ, ಏನೇ ಮೀನಾ ನೀನು ರೆಡಿನೇ ಆಗಿಲ್ಲಲ್ಲ, ರೆಡಿಯಾಗಿ ಹೇಳಮ್ಮ ಅಂತಾರೆ. ಇಲ್ಲ ತಡಿ ಅಜ್ಜಿ, ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ನಾನು ರೆಡಿ ಆಗ್ತೀನಿ ಅಜ್ಜಿ, ನೀವು ನಡೀರಿ ಅಜ್ಜಿ, ನಾ ಎಲ್ಲ ಬರ್ತೀನಿ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಮೀನಾ, ನನಗೇನೋ ನಿಮ್ಮ ಇಬ್ಬರ ನಡುವೆ ಏನೋ ಸಮಸ್ಯೆ ಆಗಿದೆ ಅನ್ನಿಸ್ತಾ ಇದೆ, ಯಾಕೆ surya ನೀನು ಏನಾದರೂ ಜಗಳಾಡಿದ್ದೀರಮ್ಮ ಏನಮ್ಮ ಅಂತ ಕೇಳ್ತಾರೆ ಅಜ್ಜಿ. ಇಲ್ಲ ಅಜ್ಜಿ, ಆ ಥರ ಏನಿಲ್ಲ, ನಾವಿಬ್ಬರು ಚೆನ್ನಾಗೇ ಇದ್ದೀವಿ. ಇಲ್ಲ ಕಣೆ, ಅವನು ನನ್ನ ಡ್ರಾಪ್ ಬಸ್ ಸ್ಟ್ಯಾಂಡಿಂದ ಮನೆಗೆ ಕರ್ಕೊಂಬರ್ಬೇಕಾದ್ರೆ ಬಾ ಅಜ್ಜಿ ಅಂತ ಬ್ಯಾಗನ್ನು ಎತ್ಕೊಂಡು ಹಾಗೆ ಬಂದ್ಬಿಟ್ಟ. ಇಲ್ಲಾಂದರೆ ನಂಗೆ ಮುತ್ತು ಕೊಟ್ಟು ನನ್ನೆಲ್ಲ ತಿರುಗಾಡಿಸಿ ತುಂಬಾ ಮುದ್ದು ಮಾಡ್ತಿದ್ದ. ಈ ಥರ ಈ ಸತ ಈ ಈ ರೀತಿ ಮಾಡಲಿಲ್ಲ ಯಾಕೆ ಮೀನಾ ಅಂತ ಕೇಳ್ತಾರೆ. ಏನಿಲ್ಲ ಅಜ್ಜಿ ಅಂದಾಗ, ಬಾ ಹಾಗಾದರೆ ರೆಡಿಯಾಗಿ ಬಾ ಅಂತ ಆಕೆನ ಕರ್ಕೊಂಡು ಬರ್ತಾ ಇರ್ತಾರೆ. ಅಲ್ಲಿ ಮನೋಜ್ ಮತ್ತು ನಮ್ಮ ಶಾಂತಿ ನಿಂತಿರ್ತಾರೆ. ಏನೇ ಶಾಂತಿ, ಏನು ಮಾಡ್ತಾ ಇದೆ ಅಂದಾಗ, ಏನಿಲ್ಲ ಅತ್ತಿ, ಇದನ್ನೇ ಎಲ್ಲ ಹಾಲೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದೀನಿ ಅತ್ತೆ ಅಂತಾಳೆ. ಏ ಮೇ ಮೀನಾ ಏನು ಮಾಡ್ತಾ ಇದೀಯ, ನೀ ಯಾಕೆ ಇಲ್ಲಿ ಬಂದೆ, ಅಲ್ಲಿ ಎಲ್ಲ ಅಡುಗೆ ಎಲ್ಲ ಆಯಿತಾ ಅಂತ ಕೇಳಿದಾಗ, ಆಕೆ ಯಾಕೆ ಅಡುಗೆ ಮಾಡ್ತಾಳೆ, ಆಕೆ ತಾ ರೆಡಿ ಆಗಲಿ ಅಂತ ನಾನೇ ಕರ್ಕೊಂಬಂದಿದ್ದೀನಿ, ನಿನಗೇನಾಗೈತೆ, ನಿನ್ನ ಇನ್ನಿಬ್ಬರು ಸೊಸೆಂದ್ರಿಗೆ ಏನಾಗೈತೆ, ಹೋಗ್ರಿ ನೀನೇ ಮಾಡು, ಏ ಮನೋಜ ನಿನ್ನ ಹೆಂಡತಿ ಕೂಗು ಅಂತ ಹೇಳ್ತಾಳೆ ಅಜ್ಜಿ. ಇಲ್ಲ ಅಜ್ಜಿ, ನನ್ನ ಅಜ್ಜಿ ನನ್ನ ರೋಹಿಣಿಗೆ ಸಾಂಬಾರು ಮಾಡೋಕ್ಕೆ ಬರಲ್ಲ, ತಿಳಿ ಸಾರು ಮಾಡಂದರೆ ಎಲ್ಲ ತರಕಾರಿಯನ್ನೆಲ್ಲ ಹೆಚ್ಚಾಗಿ ಮಾಡ್ತಾಳೆ ಆಕೆ, ಬೇಡ ಅಜ್ಜಿ ಆಕೆಗೆ ಬರಲ್ಲ ಅಂತ ಹೇಳಿದಾಗ ಶಾಂತಿ, ನಿನಗೇನೆ ನಡಿ ನೀನೇ ಮಾಡಿ ನಡಿ ಅಂತ ಅಜ್ಜಿ ಹೇಳ್ತಾಳೆ. ಅಲ್ಲಮ್ಮ ಮೀನಾ, ನೀನು ಯಾಕೋ ಬಿಚ್ಚೋಲಿ ಗೌರಮ್ಮನ ಥರ ಕಾಣ್ತೀಯ, ಎಲ್ಲರ ಗತಿ ಯಾಕೆ ನೀವು ಬೇಡವ ಹಾಕ್ಕೊಂಡಿಲ್ಲ ಅಂದಾಗ ಪಾಪ ಮೀನಾ ತುಂಬಾ ಸೋತೋಗ್ಬಿಡ್ತಾಳೆ. ಆದರೆ ಈ ನಮ್ಮ ಮನೋಜ ಮತ್ತು ಶಾಂತಿ ಗಾಬರಿ ಆಗ್ತಾರೆ ಅವ್ರ ಅಜ್ಜಿ ಆ ಮಾತನ್ನು ಕೇಳಿಬಿಟ್ಟು. ಇಲ್ಲ ಅಜ್ಜಿ ಇವಾಗ ಹಾಕೋತೀನಿ ಅಂತ ಮೀನಾ ಹೇಳ್ತಾಳೆ. ಹೋಗೆ ಮೀನಾ, ನೀನು ರೆಡಿಯಾಗಿ ಹೋಗು ಅಂತ ಅಜ್ಜಿ ಆಕೆಗೆ ಹೇಳ್ತಾಳೆ. ಇಲ್ಲಿ ತಾಯಿ ಮಗ ಮಕ ಮಕ ನೋಡ್ತಾ ಇರ್ತಾರೆ, ಎಲ್ಲಿ ಅವ್ನು ಹಾಕೋತಾರೋ, ಅಜ್ಜಿ ಎಲ್ಲಿ ಅದನ್ನು ಕಂಡು ಹಿಡಿತಾಳೋ ಅಂತ ಈ ಮನೋಜ ಒಳೊಳಗೆ ಇಬ್ಬರು ಕೂಡ ಒದ್ದಾಡ್ತಾ ಇರ್ತಾರೆ. ಆಯಿತು ಅಜ್ಜಿ, ನಾ ರೆಡಿ ಆಗ್ತೀನಿ ಅಂತ ಮೀನಾ ತ ರೂಮ್ ಕಡೆ ಹೋಗಿ ರೆಡಿ ಆಗಕ್ಕೆ ಹೋಗ್ತಾಳೆ. ಆದರೆ ನಮ್ಮ ಈ ಶಾಂತಿನ ಅಜ್ಜಿ ಬಿಡ್ತಾ ಇಲ್ಲ. ಏ ಹೋಗಿ ಅಡುಗೆ ಮಾಡು, ಇಲ್ಲಾಂದ್ರೆ ನಿನ್ನ ಕೈನೇ ಲಟ್ಟಂತ ಮುರಿದು ಬಿಡ್ತೇನೆ ನೋಡಿ ನಾನು, ಹೋಗು ಅಂತ ಹೇಳ್ತಾಳೆ. ಇಲ್ಲಿ ಮನೋಜ್ ನೋಡಿದರೆ ಶಾಂತಿನೇ ತಲೆ ತಿನ್ನ ಆತನ. ಅಲ್ಲಮ್ಮ ಅಜ್ಜಿಯು ಹಿಂದಿನ ಕಾಲದವರು ಆ ಮೀನಾ ಒಡವೆ ಹಾಕ್ಕೊಂಡ್ರೆ ಎಲ್ಲಿ ಕಂಡು ಹಿಡಿತಾರೇನೋ ಅಂದಾಗ, ಹೋಗಿ ನೀನೇ ಹೇಳೋಗು ಅಂತ ಎರಡು ಹಿಟ್ಟು ಹಾಕೇ ಬಿಡ್ತಾಳೆ ಶಾಂತಿ. ಈ ಕಡೆ ಅಜ್ಜಿ, ಹೋಗೇ ಅಡುಗೆ ಮಾಡಿ ಹೋಗೆ ನೀನು, ಏ ತರಕಾರಿ ಹಚ್ತಾ ಇದ್ಲು ನೋಡಿ ಹೋಗೆ ಮೀನಾ ಅಂತ ಶಾಂತಿನ ಕಿಚನ್ಗೆ ಕಳಿಸ್ತಾಳೆ. ನಂತರ ಎಲ್ಲ ಪ್ರಿಪೇರ್ ಆದಮೇಲೆ ಎಲ್ಲರೂ ಕೂಡ ಹಾಲಲ್ಲಿ ಸೇರಿರ್ತಾರೆ. ಅದೇ ಟೈಮ್ಗೆ ನಮ್ಮ ಕಸ್ತೂರಿ ಆಂಟಿ ಬರ್ತಾರೆ. ಅವರು ಅಜ್ಜಿಗೋಸ್ಕರ ಒಂದು ಎಲ್ ಜಿ ಟಿ ವಿಯನ್ನು ಗಿಫ್ಟಾಗಿ ಈ ಶಾಂತಿ ಪರವಾಗಿ ತನ್ನ ಮನೇಲಿದ್ದಂಥ ಒಂದು ಗಿಫ್ಟನ್ನು ತೊಗೊಂಡು ಬರ್ತಾ ಇರ್ತಾರೆ. ಏ ಬಾರೆ ಶಾಂತಿ, ನಂಗೆ ಎತ್ತಾಗ ಆಗ್ತಾ ಇಲ್ಲ ಅಂತ ಕೂಗ್ತಾರೆ. ಅದನ್ನು ನೋಡಿದಂಥ ನಮ್ಮ ಶಾಂತಿ ಓಡಿ ಓಡಿ ಹೋಗ್ತಾರೆ. ಯಾಕಂದರೆ ಶಾ ಅವ್ರು ಕಸ್ತೂರಿ ಇವ್ರಿಗೋಸ್ಕರ ದೊಡ್ಡ ಟಿ ವಿಯನ್ನು ತರ್ತಾ ಇರ್ತಾರಲ್ಲ, ಅದಕ್ಕಾಗಿ ಓಡಿ ಹೋಗ್ತಾರೆ. ಅದು ವೇಟ್ ಇದ್ದಿದ್ದಕ್ಕೆ ರವಿನೂ ಕೂಡ ಕೂಗ್ತಾರೆ, ಬಾರೋ ರವಿ ತೊಗೊಂಡೋಗಿ ಬಾರೋ, ಕಸ್ತೂರಿಗೆ ಎತ್ತಕ್ಕಾಗ್ತಾ ಇಲ್ಲ ಅಂದಾಗ ರವಿ ಬಂದುಬಿಟ್ಟು ಅದನ್ನು ಎತ್ಕೊಂಡು ಒಳಗಡೆ ತೊಗೊಂಬರ್ತಾನೆ. ನಂತರ ಈ ನಮ್ಮ ಶಾಂತಿ ಕಸ್ತೂರಿ ಅದನ್ನೇ ಅಲ್ಲಿ ನಿನ್ನ ಕಾಲ ನಾನೆಲ್ಲ ಎಷ್ಟು ಒದ್ದಾಡ್ತಾ ಇದ್ದೆ, ನೀನು ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿದರೆ ತೆರಿಗೆ ನಾನು ಕಟ್ಟಬೇಕು, ಮತ್ತು ನಿಮ್ಮ ಅತ್ತೆ ಬರ್ಡೇಗೆ ನಾನು ಗಿಫ್ಟ್ ನಿನ್ಗೆ ಕೊಡಬೇಕಾ ಅಂತ ಕಸ್ತೂರಿ ಶಾಂತಿ ಮ್ಯಾಗ ರೇಗ್ತಾಳೆ. ಇಲ್ಲ ಬರೇ ನೀನು ನನ್ನ ಫ್ರೆಂಡ್ ಅಲ್ಲ, ನೀನು ರಾಜ್ಕುಮಾರಿ ಅಲ್ಲ ಅಂತ ಆಕೆಗೆ ಇದನ್ನು ಮಾಡ್ತಾಳೆ. ನಂತರ ಏ ಏನೇ ಇದು ಟಿ ವಿ ಯಾಕೆ ಅಂದಾಗ, ಏ ಅತ್ತೆಗೋಸ್ಕರ ತಂದೀನಿ ರೀ, ಅತ್ತೆ ಟಿ ವಿ ಸರಿಯಾಗಿಲ್ಲ, ಅದು ಸರಿಯಾಗಿ ಹತ್ತಲ್ಲ, ಅವ್ರು ಬೆಳಗಿಂದ ರಾತ್ರಿ ತನಕ ಸೀರಿಯಲ್ ನೋಡ್ತಾರಲ್ಲ, ಸೀರಿಯಲ್ಗೋಸ್ಕರ ತೊಗೊಂಡು ಬಂದಿದ್ದೀನಿ ರೀ ನಾನು ಅಂದಾಗ ತಾಯಿ ಮಗ ಚೂಟ್ಕೊಂಡು ನೋಡ್ತಾರೆ, ಇದು ಸತ್ಯನಾ ಅಂತ. ಅಂದರೆ ಅವಳು ಅಷ್ಟು ಸಲೀಸಾಗಿ ಕೊಡೋಳು ಅಲ್ಲ ಅಂತ ಅಜ್ಜಿಗೂ ಗೊತ್ತು, ರಂಗನಾಥ್ ಅವ್ರಿಗೂ ಗೊತ್ತು. ಹೀಗಾಗಿ ಚೂಟ್ಕೊಂಡು, ಇಲ್ಲಮ್ಮ ಸತ್ಯ, ನಿನ್ನಿಂದ ಯಾಕೋ ಈಕೆ ಒಂಥರ ಮಾಡ್ತಾ ಇದ್ದಾಳಮ್ಮ ಅಂದಾಗ, ಇದೆಲ್ಲ ಗಿಫ್ಟ್ ಮಹಿಮೆ ಅಮ್ಮ ಅಂತ ರಂಗನಾಥ್ ಅವರು ಕಿಂಡಲ್ ಮಾಡಿ ನಗ್ತಾರ. ಕಸ್ತೂರಿಗೆ ಆ ಟಿ ವಿ ಬಗ್ಗೆ ಕೇಳ್ಬೇಕನ್ನೋದ್ರಾಗ ಒಂದು ಗ್ಲಾಸ್ ನೀರು ಕೊಡು ಅಂತಾರ. ರವಿ ಹೋಗಿ ನೀರನ್ನು ತೊಗೊಂಡು ಬಂದು ಕಸ್ತೂರಿಗೆ ಕೊಡ್ತಾನ. ಆ ನೀರನ್ನು ಕುಡಿತಾ ಇದಕ್ಕೆ ಎಷ್ಟು ಕೊಟ್ಟಿದ್ದೀರಾ ಏನು ಅಂತ ಮೀನಾ ಕೇಳಿದಾಗ, ಆಕೆ ಇಲ್ಲ ಇದು ಹಳೇದು ಅಂತ ರವಿ ಉಷ್ಟ್ರು ಕೂಡ ಕುಂತಿರ್ತಾರಲ್ಲ, ಅಲ್ಲೇ ಟೈಮ್ಗೆ ಮನೋಜ್ ಬಂದು, ನಾನು ಶಾಪಲ್ಲೇ ತೊಗೊಂಡಿದ್ರೆ ನಿಂಗೆ ಚಲೋ ಆಕಿತ್ತಲ್ಲಮ್ಮ, ನನ್ನ ಶಾಪಲ್ಲಿ ಯಾಕೆ ತೊಗೊಳ್ಳಿ ಅಂದಾಗ, ಇಲ್ಲ ಕಣೋ ಆ ಕಸ್ತೂರಿದು ಮನೆಯಿಂದಿದು ಹಳೇದು ಅಂದ್ಬಿಡ್ತಾಳೆ ಬಾಯಿ ತಪ್ಪಿ. ಇಲ್ಲ ಇಲ್ಲ ಮತ್ತೆ ಅದನ್ನು ತಿರುಗಿಸ್ತಾಳೆ, ಇಲ್ಲ ಇಲ್ಲ ಹಳೇದಲ್ಲ ಇದು ಕಸ್ತೂರಿ ಫ್ರೆಂಡ್ ಇದ್ದಾರಲ್ಲ ಅವರು ನಮ್ಗೆ ಆಫರಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ಹೋಗಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಏ ಅಷ್ಟು ಅಷ್ಟೆಲ್ಲ ಯಾಕೆ ಇದನ್ನು ಮಾಡಿದಮ್ಮ, ನಿನ್ನ ಬಗ್ಗೆ ನಂಗೆ ಬೇಜಾರೈತಮ್ಮ ಅಂತ ಮನೋಜ್ ತಾಯಿಗೆ ಇದನ್ನು ಮಾಡ್ತಾನೆ. ಇಲ್ಲ ಕಣೋ ಅದು ಕಸ್ತೂರಿ ತೊಗೊಂಡು ಬಂದಿದ್ದು, ನಾ ತಂದಿಲ್ಲ ಅದನ್ನು ಅಂತ ಹೇಳ್ತಾಳೆ. ಆಂಟಿ ಎಷ್ಟು ಕೊಟ್ರಿ ಅದಕ್ಕೆ ಅಂದಾಗ, ಇಲ್ಲ ಅದು ನನ್ನ ಮಗ ತಂದಿದ್ದು ಹಳೇದು ಅದು ಅಂದ್ಬಿಡ್ತಾಳೆ. ಆಕೆನೂ ಕೂಡ, ಹಾಂ ಹಳೇದಾ ನಿಮ್ಮ ಮಗ ತಂದಿದ್ದ? ಇಲ್ಲ ಇಲ್ಲ ನನ್ನ ಮಗ ಗೊತ್ತಿರೋ ಅಂಗಡೀಲಿ ತೊಗೊಂಡು ಬಂದಿದ್ದು ಅಂತ ಮಾತನ್ನು ತಿರುಗಿಸ್ಬಿಡ್ತಾಳೆ. ಆದರೆ ನಮ್ಮ ರಂಗನಾಥ್ ಅವ್ರಿಗೆ ಅಜ್ಜಿಗೆ ಶಾಂತಿ ಮ್ಯಾಗೆ ಅನುಮಾನ, ಇವಳು ಅಷ್ಟು ಸಲೀಸಾಗಿ ಏನು ಕೊಡೋಳಲ್ಲ, ಹಿಂಗೆ ಯಾಕೆ ಮಾಡ್ತಾ ಇದ್ದಾಳೆ ಅಂತ ಅನ್ಕೋತಾರೆ. ನಂತರ ಈ ಕಡೆ ಹೊರಗಡೆ ಕ ತಾಯಿನ ಕರ್ಕೊಂಡು, ಅಲ್ಲಮ್ಮ ನೀನು ನನಗೆ ಗಿಫ್ಟ್ ತರೋದು ಹೇಳೇ ಇಲ್ಲ, ಅಜ್ಜಿಯಿಂದ ಗಿಫ್ಟ್ ನೀನು ಪಡ್ಕೋಬೇಕಂತ ಈ ಥರ ಗಿಫ್ಟ್ ತರಿಸಿದೀಯಾ ಅಂದಾಗ, ಇಲ್ಲ ಕಣೋ ಅದು ಕಸ್ತೂರಿ ಮನೇಲಿದ್ದು ಅದನ್ನು ತಂದಿದ್ದೆ ಅಂತ ಹೇಳ್ತಾಳೆ. ನಂತರ ಅವನು ಡಲ್ಲಾಗಿ ನಿಂತಿದ್ದು ನೋಡಿ, ಯಾಕ್ರಿ ಮನೋಜ್ ಯಾಕೆ ಡಲ್ಲಾಗಿದ್ದೀರಾ, ಗಿಫ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಇಲ್ಲ ಆ ಥರ ಏನಿಲ್ಲ ರೋಹಿಣಿ ಅಂತ ಹೇಳ್ತಾರೆ. ನಂತರ ಈ ನಮ್ಮ ಮೀನನ ಮನೆಯಿಂದ ಅವ್ರ ತಾಯಿ ತಂಗಿ ಎಲ್ಲರೂ ಕೂಡ ಈ ಒಂದು ಫಂಕ್ಷನ್ಗೆ ಬರ್ತಾರೆ. ಆದರೆ ನಮ್ಮ ಶಾಂತಿ ಅವ್ರಿಗೆ ಅವಮಾನ ಮಾಡೋದ್ರಾಗ ಇರ್ತಾಳೆ. ಯಾ ನೋಡು ಹೇಳಿದ ತಕ್ಷಣ ಅಲ್ಲೇ ಬಂದೇ ಬಿಟ್ಟು ತಿನ್ನಕಂತ ಪಾಪ ಅವ್ರಿಗೆ ಬೈತಾಳೆ. ಆದರೂ ಕೂಡ ಅವರು ರಂಗನಾಥ್ ಮತ್ತು ಅಜ್ಜಿ ಆಕೆನ ಬೈತಾರೆ, ಏಯ್ ಬಾಯಿ ಮುಚ್ಚೆ ನೀನು, ನನ್ನ ಬರ್ತಡೇಗೆ ಹೇಳಿ ಕಳಿಸಿದ್ದಕ್ಕೆ ಬಂದಿದ್ದಾರೆ ಅವರು, ನಿಮ್ಮ ಮನೆಗೆ ಬಂದವ್ರಿಗೆ ಈ ರೀತಿ ಮಾತಾಡಿದೆ ಅಂದರೆ ಸರಿಯಾಗಲ್ಲ ನೋಡು ನೀನು ಅಂತ ಬೈತಾರೆ. ಕುಸುಮಮ್ಮ ಅಂತ ಚೆನ್ನಾಗಿ ರಂಗನಾಥ್ ಅವರು ಅಜ್ಜಿ ಎಲ್ಲರೂ ಕೂಡ ಮಾತಾಡಿಸ್ತಾರೆ. ಅಜ್ಜಿನೂ ಕೂಡ ಈ ಕುಸುಮಮ್ಮ ಅಂದ್ರೆ ತುಂಬ ಇಷ್ಟಪಡ್ತಾ ಇರ್ತಾರೆ. ಮೀನಾ ಹೇಗಿದೆಯಮ್ಮ ಅಂತ ತಾಯಿ ಮಗಳನ್ನ ಕುಶಲೋಪರಿಯನ್ನು ವಿಚಾರ ಮಾಡ್ತಾರೆ. ಇಲ್ಲಮ್ಮ ನಾ ಚೆನ್ನಾಗಿದ್ದೀನಿ ಅಂತ ಅವಳು ಕೂಡ ಹೇಳ್ತಾಳೆ. ಅವರೆಲ್ಲ ತುಂಬ ಖುಷಿ ಪಡ್ತಾರೆ. ರಂಗನಾಥ್ ಮತ್ತು ಲಕ್ಕಿ ಈ ಕನಕ ಹೇಗಿದೆಯಮ್ಮ, ಚೆನ್ನಾಗಿದೆಯಾ ಅಂತ ರಂಗನಾಥ್ ಅವರು ಈ ಕನಕನ ಬಗ್ಗೆನೂ ವಿಚಾರ ಮಾಡ್ತಾರೆ. ನಂತರ ಈ ಕನಕಗೊಂದು ಬೇಗ ಮದುವೆ ಮಾಡಬೇಕು ಅಮ್ಮ ಅಂತ ನಮ್ಮ ರಂಗನಾಥ್ ಅವ್ರು ಹೇಳಿದಾಗ, ಇಲ್ಲ ನಾ ಅವಳು ಕಲೀತಿದ್ದಾಳೆ, ಅದು ಮುಗಿದ ತಕ್ಷಣ ಮಾಡೋಣ ಅಂತ ಹೇಳ್ತಾಳೆ. ಇಲ್ಲಮ್ಮ ಇವಳು ತುಂಬ ಶಾಣೆ ಇದ್ದಾಳೆ, ಇವಳು ಹೂವನ್ನು ಕಟ್ತಾಳೆ ಮತ್ತು ಕಾಲೇಜಿಗೆ ಹೋಗ್ತಾಳಮ್ಮ ಅಂತ ಆಕೆ ಬಗ್ಗೆ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಬಲೂನನ್ನು ಓದ್ತಾ ಓದ್ತಾ ಏನು ರವಿ ಕನಕನ ಕಾಲು ಎಳಿತಾನೆ, ಆಂಟಿ ಇವ್ಗೆ ಇವಳಿಗೆ ಬೇಗ ಮದುವೆ ಮಾಡಿ ಆಂಟಿ ನೀವು ಅಂತ ಅಂದಾಗ ರೋಹಿಣಿ ಮತ್ತು ಶ್ರುತಿ ಏನಂತಾರೆ, ಇಲ್ಲ ನಾವು ಹೆಣ್ಮಕ್ಳು ಒಂದು ಕಾಲ ಮೇಲೆ ನಿಂತಿಂದ ಮದುವೆ ಮಾಡಿಕೊಂಡ್ರೆ ಒಂದು ಗೌರವ ಇರುತ್ತೆ, ಕನಕ ನೀನು ಸ್ಟಡಿ ಕಂಪ್ಲೀಟ್ ಮಾಡಿ ಒಂದು ಉದ್ಯೋಗ ಆದಮೇಲೆ ಮದುವೆ ಆಗುವಂತ ಅವ್ರಂತಾರೆ. ಇವಳು ನೋಡಿದರೆ ಇಲ್ಲಿ ನಮ್ಮ ಕಸ್ತೂರಿ ಮತ್ತು ಶಾಂತಿ ನೋಡು, ಇವ್ರಿಗೆಲ್ಲ ಮದುವೆ ಬೇಕಾ ಇವ್ರಿಗೆ, ಯಾವ ಮಗಳು ಈ ಮಗಳು ಮದುವೆ ಮಾಡಿ ಕೊಟ್ಟಂಗೆ ಅವಳದು ಕೂಡ ಯಾರ್ದಾರು ಒಬ್ಬರು ನೀವು ಟ್ರೈನಲ್ಲಿ ಬೀಳಿ ರ್ಯಾಕಲ್ಲಿ ಒಬ್ಬರು ಯಾರಾದರೂ ತೀರ್ಕೊಂಡ್ರೆ ಅವ್ರ ಮನೆಯವ್ರು ತಗೋತಾರೆ ಅಂತ ಮೊದಲಿಂದೆಲ್ಲ ನೆನಪು ಮಾಡ್ತಾಳೆ. ಇದರಿಂದ ನಮ್ಮ ಕುಸುಮಮ್ಮ ತುಂಬಾ ಫೀಲ್ ಆಗ್ತಾಳೆ. ಕುಸುಮ ಅಷ್ಟೇ ಏಕೆ, ಈ ನಮ್ಮ ಮೀನಾ, ರಂಗನಾಥ್ ಎಲ್ಲರೂ ಕೂಡ ಫೀಲ್ ಆಗ್ತಾರೆ ಇವರೆಲ್ಲ ಮಾತಾಡೋದಕ್ಕೆ. ಇಲ್ಲ ಮಾವ ಆ ಥರ ಏನು ಬೇಡ, ನಮ್ಮ ತಂಗಿನೂ ಕೂಡ ಒಂದು ಎಜುಕೇಷನ್ ಮುಗಿದ್ಮೇಲೆ ಒಂದು ಉದ್ಯೋಗ ಅಂತ ಆದಮೇಲೆ ನಾವು ಮದುವೆ ಮಾಡಿಕೊಡ್ತೀವಿ, ಇಲ್ಲಾಂದರೆ ನಾವು ಸುಮ್ಮನೆ ಅನಿಸ್ಕೊಳ್ಬೇಕಾಗತ್ತೆ ಮಾವ ಅಂತ ಪಾಪ ಮೀನಾ ಹೇಳ್ತಾಳೆ. ಆದರೆ ಈ ಶಾಂತಿ ಮಾತು ಕೇಳಿ ಕುಸುಮಮ್ಮನ ಕಣ್ಣಲ್ಲಿ ನೀರೇ ಬರುತ್ತೆ. ಅವ್ರ ಮನೆಯವ್ರದ್ದೆಲ್ಲ ನೆನೆಸ್ಕೊಂಡು ಪಾಪ ಕಣ್ಣೀರು ಹಾಕ್ತಾಳೆ. ಆ ಒಂದು ಟೈಮಲ್ಲಿ ಆ ಒಂದು ಪ್ರಸಂಗಕ್ಕೆ ಕಾರಣ ಇವ ನಮ್ಮ ಮನೋಜ್ ಕೂಡ ಇರ್ತಾನೆ. ಮನೋಜ್ ಮದುವೆ ಬಿಟ್ಟು ಹೋಗಿದ್ದಕ್ಕೆ ಈ ಸೂರ್ಯನ ಮದುವೆ ಆಗಿರುತ್ತೆ. ಅದೆಲ್ಲವನ್ನು ನೆನೆಸ್ಕೊಂಡು ಪಾಪ ಕಣ್ಣೀರು ಹಾಕ್ತಾರೆ. ರಂಗನಾಥ್ ಅವರು ಕೂಡ ನಾನು ಒಂದು ಬ ಜೀವಿಯ ಪ್ರಾಣವನ್ನು ತೆಗೆದ್ನಲ್ಲ ಅಂತ ಅವರಲ್ಲಿಯೂ ಕೂಡ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ನಂತರ ಈ ನಮ್ಮ ಶೀಲಾ ಬ ಕೂಡ ಆ ಒಂದು ಫಂಕ್ಷನ್ಗೆ ಬರ್ತಾರೆ. ಅವರು ಕೂಡ ಶಿ ಈ ನಮ್ಮ ಮೀನಾಗೆ ಮತ್ತು ಮೀನಾನ ಫ್ಯಾಮ್ಲಿಗೆ ಅವಮಾನ ಮಾಡೋದರಲ್ಲೇ ಏನಪ್ಪ ಅಂದ್ರೆ ಈ ಶೀಲಾನು ಇರ್ತಾಳೆ. ಏನೇ ಮೀನಾ, ಏನು ಒಡವೆ ಎಲ್ಲ ಗೋ ರೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ದೀಯಲ್ಲ ಅಂತ ಅಂತಾರೆ. ಇಲ್ಲ ಆಂಟಿ, ರೋಲ್ಡ್ ಗೋಲ್ಡ್ ಅಲ್ಲ, ಇದು ಗೋಲ್ಡ್ ಆಂಟಿ ಅಂತ ಹೇಳ್ತಾಳೆ. ಇಲ್ಲ ಕಣೆ, ನಂಗೆ ಪಕ್ಕಾ ಗೊತ್ತು, ನಾನು ಹೇಳಿದರೆ ನಿಂಗೆ ಒಳ್ಳೆ ಒಡವೆ ತರ್ತಿದ್ದೆ, ರೋಲ್ಡ್ ಗೋಲ್ಡ್ ಯಾಕೆ ಹಾಕ ಹಾಕ್ಕೊಂಡಿದ್ದೀಯಮ್ಮ ಅಂತ ಈ ಶೀಲಾ ಅವ್ರು ಕೇಳ್ತಾರೆ. ಆ ಒಂದು ಮಾತನ್ನು ಕೇಳಿ ರಂಗನಾಥ್ ಅವರು ಗಾಬರಿ ಆಗ್ತಾರೆ. ಇನ್ನೂ ಕೂಡ ಸೂರ್ಯನ ಒಂದು ಅಲೆದಾಟದಲ್ಲಿದ್ದಾನೆ, ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ.